ನೋಡಿ ಫ್ರೆಂಡ್ಸ್, ನನ್ನ ಪಾಡಿಗೆ ನಾನು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ನನ್ನ ಫುಲ್ ವರ್ಕ್ ಇತ್ತಾ ಇವತ್ತು ಸಂಡೇ ಅಂತ ಹೇಳಿ ಎಲ್ಲನೂ ಮನೆಗೆ ತಂದು ಕಟ್ ಮಾಡ್ತಾ ಇದ್ದೀನಿ. ಸೊ ವರ್ಷಕ್ಕ ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿರಿ. ಹಾಯ್ ವರ್ಷ, ಏನು ಮಾಡ್ತಿದೀಯಾ?
ಹಾಯ್, ನಾನು ಒಗ್ಗರಣೆ ಮಾಡ್ತಾ
ಏನು ಬಾಲ್ ಹಾಕ್ತಿದೀಯಾ?
ಇವತ್ತು ಸಂಡೇ ಸ್ಪೆಷಲ್ ಒಗ್ಗರಣೆ ಮಾಡ್ತಾ ಇದ್ದೀನಿ.
ಒಗ್ಗರಣೆ ಮಾಡ್ತಿದೀಯಾ? ಏನೇನು ಮಾಡ್ಬೇಕು ಅದಕ್ಕೆ?
ಫಸ್ಟ್ ಎಣ್ಣೆ ಹಾಕೋಬೇಕು, ಆಮೇಲೆ ಜೀರಿಗೆ ಸಾಸಿವೆ,
ಹಾಕಿದ್ಯಾ ಎಣ್ಣೆನಾ? ಆಮೇಲೆ ಇವೆಲ್ಲ ಕಟ್ ಮಾಡ್ಕೊಂಡಿದೀಯಾ?
ಆಮೇಲೆ
ಹಾಂ, ಇವಾಗ ಏನು ಮಾಡಬೇಕು?
ಇವಾಗ ಸ್ಪೂನ್ ತಗೋಬೇಕು, ಕಲಸಿದ್ದಕ್ಕೆ
ನೋಡಿಗ ಬಾಲ್ ಹಾಕ್ತಾ ಇದ್ದಾಳೆ ಅಷ್ಟು ದೂರಿಂದ. ನೋಡ್ರಿ, ಈ ಥರ ಅಡುಗೆ ಮಾಡಿದರೆ ಆಯ್ತು, ಓಡೋಗ್ಬೇಕು. ಇವಾಗ ಏನು ಮಾಡ್ತಿದ್ಯಾ?
ಕಲ್ಸಕತ್ತೀನಿ. ಇವಾಗ ಕರಿಬೇವು ಹಾಕ್ತೀನಿ.
ಹಾಂ,
ಕರಿಬೇವು
ಹ್ಞೂ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಿದ್ದಾಳೆ. ಅಟ್ಲೀಸ್ಟ್ ಮಕ್ಕಳಿಗೆ ಸಂಡೇ ಸಂಡೇ ಒಂದು ಸ್ವಲ್ಪ ಅವಕಾಶ ಕೊಡಬೇಕು.
ಇದು ಬ್ರೌನ್ ಆಗ
ಹೆಂಗೆ ಅಡುಗೆ ಮಾಡಬೇಕು, ಅಡುಗೆ ಮನೇಲಿ ಅಮ್ಮ ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತಾಳೆ ಅನ್ನೋ ಫೀಲಿಂಗ್ ಬರ್ತದ. ಆಮೇಲೆ ಪೇರೆಂಟ್ಸ್ ಜೊತೆಗೆ ಅಟ್ಯಾಚ್ಮೆಂಟು ಚೆನ್ನಾಗಿರುತ್ತೆ. ನಿಜ, ಪೇರೆಂಟ್ಸ್ ಜೊತೆಗೆ ಅಟ್ಯಾಚ್ಮೆಂಟ್ ಚೆನ್ನಾಗಿರ್ಬೇಕಂದ್ರೆ ಅವರವರ ಚಟುವಟಿಕೆಯಲ್ಲಿ ಭಾಗವಹಿಸ್ಕೋಬೇಕು ಮಕ್ಕಳನ್ನ. ಏಯ್, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತೀನಿ ಹೋಗೋ, ನನ್ನದೇ ಕೆಲಸ ಅದು, ಏನು ತಲೆ ತಿಂತಿದ್ದಿ ಹಂಗೆಲ್ಲ ಅನ್ನಬಾರ್ದು. ನಿಜ ಅಲ್ಲ? ಅವರು ಫುಲ್ ಆ್ಯಕ್ಟಿವ್ ಆಗಿರ್ತಾರೆ.
ಇವಾಗ ಇದು ಬ್ರೌನ್ ಆಗತ್ತನ ಕುದಿಬೇಕು, ಫ್ರೈ ಮಾಡ್ಬೇಕು.
ಫ್ರೈ ಆಯಿತಾ?
ಆಯಿತು.
ನೆಕ್ಸ್ಟ್
ಇದು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು.
ಹ್ಞೂ ನೆಕ್ಸ್ಟು ನೆಕ್ಸ್ಟ್ ಏನು ಹಾಕಬೇಕು?
ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಅರಿಶಿಣ ಹಾಕ್ಕೋಬೇಕು.
ಅರಿಶಿಣ ಹಾಕಿದ್ಯಾ?
ಹ್ಞೂ ಇದನ್ನ ಫ್ರೈ ಮಾಡ್ಬೇಕು.
ಮತ್ತೆ ಫ್ರೈ ಆಯ್ತಲ್ಲ?
ಹ್ಞೂ ಸಣ್ಣ ಇಟ್ಕೋಬೇಕು ಗ್ಯಾಸು. ನೀರು
ಈಗೇನು ಮಾಡ್ತಿದ್ಯಾ?
ಒಗ್ಗರಣೆನ ತಣ್ಣ
ಅದನ್ನು ಫಸ್ಟಿಗೆ ನೀರು ಹಾಕ್ಕೊಂಡು ಇಟ್ಕೊಂಡಿರ್ಬೇಕು. ಮುಗೀತಾ? ಫಸ್ಟಿಗೆ ಅಟ್ಲೀಸ್ಟ್ ನೀರು ಹಾಕ್ಕೋಬೇಕು ಇದನ್ನು. ನೀರು ಹಾಕ್ಕೊಂಡ್ರೆ ಬೇಗ
ಕುದಿಯುತ್ತೆ.
ಕುದೀತದೇನೆ ಇದನ್ನು. ಹಾಂ ನೋಡಿರಿ ಫ್ರೆಂಡ್ಸ್, ಕುದೀತದಂತ ಅದು. ನೀರಿನಾಗ ಹಾಕಿದ್ರೆ ಕುದೀತದಂತ. ಹಿಂಗೆ ಅಡುಗೆ ಮಾಡ್ತಾಳೆ.
ಕುದಿಯೋರು ಕಮೆಂಟ್ ಮಾಡಿ, ಕುದಿಲಾರ್ದವರು ಲೈಕ್ ಮಾಡಿ.
ತಿಕ್ಲ ಸಾಕು ಬಿಡು, ನೀರು ಎಷ್ಟು ಹಾಕ್ತೀಯ? ಆ ಕಡೆ ಸೈಡ್ ಗಿಡ ಅದನ್ನು ನೆನೆಯಕ್ಕೆ ಬಿಡು ಅದನ್ನು. ಆಯಿತಾ?
ಅಂದ್ರೆ ರಾತ್ರಿ ತನಕ ನೆನೆಯಕ್ ಬಿಡ್ಬೇಕಂತೆ.
ರಾತ್ರಿ ತನಕ ನೆನೆಯಕ್ಕೆ ಬಿಡ್ತಾರ ಅದನ್ನು?
ಕ್ರಿಸ್ಪಿ ಆಗಿದೆ ಫ್ರೆಂಡ್ಸ್.
ಕೊತ್ತಂಬರಿ ಏನಿಲ್ಲ.
ಕೊತ್ತಂಬರಿ ಕಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡ್ಕೊಂಡ ಮೇಲೆ ಇದ್ರೊಳಗೆ ಹಾಕೊಂತೀನಿ.
Very good.
Wow.
ಇದಾಗಿದೆನಾ?
ಹ್ಮ್
ಹ್ಞೂ ಇವಾಗ ಏನು ಮಾಡ್ತಿ?
ಇದನ್ನ ಹಾಕ್ತೀನಿ.
ಹ್ಞೂ ಇನ್ನೂ ಸ್ವಲ್ಪ ಹೈಟ್ ಆಗಬೇಕಾಗಿತ್ತಲ್ಲ ವರ್ಷ. ಜಂಪ್ ಮಾಡ್ತಾಳೆ ಅದು, ಜಂಪಿಂಗ್ ರಾಣಿ. ನೋಡ್ರಿ ಎಷ್ಟು ಕಾಲು ಎತ್ತಿದಾಳೆ ಪಾಪ. ಗೊತ್ತಲ್ಲ ನಾವು ಹೆಂಗೆ ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಂತ.
ನೀವೇನವ ಎಲ್ಲ ಹೈಟ್ ಇದ್ದೀರಿ ಆರಾಮ. ನಾ ನೋಡಿ ಎಷ್ಟು ಕಷ್ಟಪಡಕತ್ತೀರ.
ಕಷ್ಟಪಡೋಕತ್ತಿದ್ದಿ, ಕಷ್ಟಪಟ್ಟರೆ ತಿನ್ನಕ್ಕೆ ಬರುತ್ತೆ. ನೀನು ಮಾಡಿದ ಅಡುಗೆ ನಿನಗೆ ರುಚಿ ಆಗಬೇಕಲ್ಲ.
ಅಂದ್ರೆ ನೀವು ತಿನ್ನಲ್ಲ ಇದನ್ನ?
ಇಲ್ಲಿ ಇರ್ತೀವಿ, ಹಾಸ್ಪಿಟ್ಲಿಗೆ ಹೋಗ್ತೀವ ಗೊತ್ತಿಲ್ಲ ನೀನು ಮಾಡಿದ ಅಡುಗೆ ತಿನ್ಬೇಕಂದ್ರೆ.
ಅಯ್ಯಯ್ಯ, ಸೀನ್ ಬಜ್ಜಿ.
Don't worry, ಚೆನ್ನಾಗಿರ್ತೀವ ಅಂದರೆ.
ಹ್ಮ್
ಆಯ್ತಾ ಒಗ್ಗರಣೆ?
ಚೆನ್ನಾಗ ಕಲ್ಸ್ಕೊಳ್ಬೇಕು.
ಆಯ್ತಾ ಕಲಿಸ್ಕೊಳ್ಳೋದು?
ನಾನು ಕಲ್ಸಿ ಕೊಡ್ತೀನಿ. ಯಾಕ ಕುತೂಹಲ ಕಾಯ್ತಾ ಇದೆ.
ವಾವ್, ವರ್ಷ ಘಮ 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 ಅನ್ನಕತ್ತದ. ಅಬ್ಬಾ, ನನಗೆ ಅಡಿಗೆ ಮಾಡೋದು ತಪ್ಪಪ್ಪ, ಚೆನ್ನಾಗಿ ನೀನೇ ಮಾಡ್ಬೋದು. ದಿನ ಬೆಳಗ್ಗೆ ನೀನೇ ಎದ್ದಾಳ ಏನು?
ಸ್ಕೂಲಿಗೆ ನೀನು ಹೋಗು, ನಾನು ಎದ್ದೇಳ್ತೀನಿ.
ಹಾಂ, ಸರಿ ಆಯಿತು.